ನನಗೆ ಯೂಟ್ಯೂಬ್ಗೆ ಕಾಲ್ ಬಂದಿದ್ದು ಫಸ್ಟ್ ಮಾಸ್ಟರ್ ಆನಂದ್ ಸರ್ ಕಡೆಯಿಂದ.
ಹ್ಮ್.
I should be very thankful for Master Anand sir. ಯಾಕೆ ಅಂತ ಅಂದರೆ, ವಂಶಿಕಾ ಜೊತೆ ಒಂದು ಸೀರೀಸ್ ಮಾಡ್ತಾಯಿದ್ದೀವಿ ನಾವು, ಅತ್ತೆ ಸೊಸೆ ಅಂತ ಅಂದ್ಬಿಟ್ಟು.
ಹ್ಮ್.
ಅದರಲ್ಲಿ ಸೊಸೆ ಪಾತ್ರ ಮಾಡೋಕ್ಕೆ ನಾನು ಎಲ್ಲರನ್ನೂ ಯೋಚನೆ ಮಾಡಿದೆ, ಯಾರ್ಯಾರು ವರ್ಕೌಟ್ ಆಗ್ತಾರೆ ಅಂತ. ಆ್ಯಂಡ್ ಫೈನಲಿ ನನಗೆ ನೀನೇ ಬೆಸ್ಟ್ ಚಾಯ್ಸ್ ಅಂತ ಅನ್ನಿಸ್ತಾ ಇದೆ, ಬರ್ತೀಯಾ ಯೂಟ್ಯೂಬಲ್ಲೇ ಆ್ಯಕ್ಟ್ ಮಾಡ್ತೀಯಾ ಅಂತ ಕೇಳಿದ್ರು. ಹ್ಞೂ ಸರ್ ಅಂತಂದೆ. ಆಬ್ವಿಯಸ್ಲಿ ಯೂಟ್ಯೂಬ್ದು ಪೇಮೆಂಟ್ ಅಂದರೆ ಗೊತ್ತಲ್ಲ ನಿನಗೆ, ಒಂದು ಸ್ವಲ್ಪ ಕಡಿಮೆ ಇರುತ್ತೆ, ಪರವಾಗಿಲ್ವಾ ಅಂತಂದರು. ಆಗಿನ ನನ್ನ ಟೈಮ್ಗೆ ಆ್ಯಕ್ಚುಲಿ ಆವಾಗ ಯಾವುದು ಪ್ರಾಜೆಕ್ಟ್ಸು ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇಲ್ಲದೆ ಇದ್ದಾಗ ನನಗದು it's a best opportunity ಅಂತ ಅನ್ನಿಸ್ತು.
ಹೌದು.
ನಂಗೆ ದುಡಿಮೆ ನೋಡೋದಕ್ಕಿಂತ ಜಾಸ್ತಿ ಒಂಚೂರು ಏನಾದರೂ ಫೇಸ್ ವ್ಯಾಲ್ಯೂ ಇನ್ಕ್ರೀಸ್ ಆದರೆ ಇನ್ನೊಂದು ಸ್ವಲ್ಪ ಎಲ್ಲಾದರೂ ಆಪರ್ಚುನಿಟೀಸ್ ಓಪನ್ ಆಗುತ್ತೆ ಅಂತ ಹೇಳಿ ಸರಿ ಅಂತ ಒಪ್ಕೊಂಡೆ.
ಕೆಲ್ಸ. ಹ್ಮ್.
I should be thankful for Master Anand sir ಅಂತ ಅಂದರೆ, ಇನ್ನೊಂದು ತಮಡ ಮೀಡಿಯಾ, ಜೊತೆಗೆ ವಂಶಿಕಾಗೆ.
ಹ್ಮ್. ಓಹ್! ಯಾಹ್!
ನಿಜವಾಗ್ಲೂ ಆ್ಯಕ್ಚುಲಿ ವಂಶಿಕಾ ಅವಳು ತುಂಬ ಚಿಕ್ಕ ಹುಡುಗಿ ಆಗಿದ್ರು ನನಗೆ ಇನ್ನೊಂದು ಲೈಫ್ ಕೊಟ್ಲು ಅಂತ ಅನಿಸುತ್ತೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಹ್ಮ್. ಹಾ.
ಈ ಸಿನಿ ಜರ್ನಿ ಅಂತ ಏನು ಬರುತ್ತೆ ಅದರಲ್ಲಿ ನೋಡಿದ್ರೆ, ಯಾಕೆ ಅಂದರೆ ಅವಳಿಂದ ನಾನು ಇನ್ನೂ ಜಾಸ್ತಿ ರಿಕಗ್ನಿಷನ್ ಸಿಕ್ತು.
ಹ್ಮ್. ಹ್ಮ್.
ಸೊ ಹಾಗಾಗಿ ನಮ್ಮಿಬ್ಬರು ವೀಡಿಯೋಸ್ ತುಂಬ ಕ್ಲಿಕ್ ಆಯಿತು, ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. ಅದಾದಮೇಲೆ ತಮಡ ಮೀಡಿಯಾದವರು ಇನ್ನೊಂದು ಚಾನೆಲ್ ಪ್ಲ್ಯಾನ್ ಮಾಡಿ Baibadki ಅಂತ ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಹ್ಮ್. ಯಾಹ್!
ಅನಿಲ್ ಅಂತ ನಮ್ಮ ಡೈರೆಕ್ಟ್ರು, ಅವ್ರಿಗೆ ತುಂಬ thanks ಹೇಳಬೇಕು. ಅವರು ಯಾವಾಗಲೂ ವಂಶಿಕಾ ಶೂಟಿಂಗಿಗೆ ಬರ್ತಾಯಿದ್ರು, ನೋಡ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
ಆಗ ಅವರು ನನ್ನನ್ನು, ನಾನು ನಿಮ್ಮ ಮೇಲೇ ಇನ್ನೊಂದು ಹೊಸ ಚಾನೆಲ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ, ಓಕೆನಾ, ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಆಮೇಲೆ ಮಾತಾಡ್ಕೊಳ್ಳೋಣ, ನಿಮ್ಗೆ ಓಕೆ ಆಯಿತು ಅಂತಂದರೆ ನಾನು ನಿಮ್ಮ ಆ್ಯಕ್ಟಿಂಗ್ ಎಲ್ಲ ನೋಡಿದ್ಮೇಲೆ ನಿಮ್ಗೊಂದು ಟೈಟಲ್ ಕೊಡಬೇಕಂತ ಅಂದ್ಕೊತಿದ್ದೀನಿ, Baibadki ಅಂತ ಅಂದ್ಬಿಟ್ಟು.
ಹ್ಮ್.
ಸೊ ಈ ಟೈಟಲ್ ಮೇಲೆ ಒಂದಷ್ಟು ಸೀರೀಸ್ ಮಾಡ್ಕೊಂಡು ಹೋಗೋಣ ಅಂತಿದ್ದೀವಿ, ಓಕೆನಾ ಅಂತ ಅಂದರು.
ಹ್ಮ್. ಹ್ಮ್.
ಸರಿ ಸರ್ ಓಕೆ ಅಂತ ಅಂದೆ. ಆ ಟೈಮಲ್ಲಿ ಅಲ್ಲಿ ಅದು ಚಾನಲ್ ಓಪನ್ ಆಯಿತು. ಅದಾದಮೇಲೆ ತಮಾಡದಲ್ಲಿ ಸಬ್ ಚಾನಲ್ಸ್ ತುಂಬ ಓಪನ್ ಆಯಿತು, ನಿಮ್ಮದು ಇತ್ತು, ತುಂಬ ಜನದ್ದು ಚಾನಲ್ಸ್ ಓಪನ್ ಆಯಿತು.
ಹೌದು.
ನನ್ನ ಅದೃಷ್ಟ ಎಷ್ಟು ಚೆನ್ನಾಗಿತ್ತು ಅಂದರೆ ಆ ಟೈಮಲ್ಲಿ ನಮ್ಮ comedy ಕಿಲಾಡಿ ಹುಡುಗರುಗಳಿಗೇ ತುಂಬ ಜನಕ್ಕೆ ಕೆಲಸ ಇರಲಿಲ್ಲ ಆ ಟೈಮಲ್ಲಿ. ಆ ಟೈಮಲ್ಲಿ ನನಗೆ ಕೆಲಸ ಇದೆ, ಅದು ಒಂದಲ್ಲ, ಒಂದು ವಂಶಿಕಾ ಜೊತೆ ಅದೊಂದು ಸಪ್ರೇಟ್ ಚಾನಲ್, ನನ್ನದೇ ಹೆಸರಲ್ಲಿ ಒಂದು ಸಪ್ರೇಟ್ ಚಾನಲ್ಲು, ಮತ್ತು ನಮ್ಮ ತಮಾಡದಲ್ಲಿ ಇನ್ನೊಂದಷ್ಟು ಚಾನಲ್ಸ್ ಇತ್ತು.
ಹ್ಮ್.
ಅಲ್ಲೂ ಕೂಡ ಏನೋ ಅವ್ರಿಗೆ ಗೊತ್ತಿಲ್ಲ, Vani ಮೇಡಮ್ನ ಹಾಕೊಂಡ್ರೆ ವಿಡಿಯೋ ಚೆನ್ನಾಗಿ ಓಡುತ್ತೆ, ಅವ್ರನ್ನೇ ಹಾಕಿ ಅವ್ರನ್ನೇ ಹಾಕಿ ಅವ್ರನ್ನೇ ಹಾಕಿ ಅಂತ.
ಹ್ಮ್.
It is like monthly ನನ್ನ ಅರ್ನಿಂಗ್ಗೆ ನಮ್ಮ ತಮಡ ಮ್ಯಾನೇಜರ್ ಯಾವಾಗಲೂ ಹೇಳೋರು, ನಾನು ನಮ್ಮ ಸ್ಟಾಫಿಗೆ ಕೂಡ ಅಷ್ಟು ಪೇಮೆಂಟ್ ಕೊಡ್ತಾ ಇಲ್ಲ, ನಿಮಗೆ ಕೊಡ್ತಾ ಇದ್ದೀನಿ, ಎಲ್ಲ ಚಾನಲಲ್ಲೂ ನೀವೇ ಇದ್ದೀರಾ ಅಂತ ಹೇಳ್ಬಿಟ್ಟು.
ಹ್ಮ್. ಯೆಸ್.
ಅದೊಂದು 6-7 ಮಂತ್ಸ್ ನನಗೆ ದುಡಿಮೆ ಕೊಟ್ಟಂಥ ಕಂಪನಿ ತಮಡ ಮೀಡಿಯಾ.
ಹೌದು. ಹಾ.
ಸೊ ಹೀಗೆ ನಾನು ಯೂಟ್ಯೂಬ್ಗೆ ಶುರು ಮಾಡಿದ್ದು.